ಒಂದ್ ಕಡೆ ಫಿರಂಗಿ ಗುಂಡುಗಳು ದಗದಗಿಸ್ತಾ ಇವೆ, ಆಕಾಶದಿಂದ ಬಾಂಬ್ಗಳು ಸುರಿಯುತ್ತಿವೆ. ಮತ್ತೊಂದ್ ಕಡೆ ಸಮುದ್ರ ಮಾರ್ಗದಿಂದ ಜೀವನದ ಸಾಮಗ್ರಿಗಳನ್ನ ಕಳಿಸಲಾಗುತ್ತಿದೆ. ಒಂದ್ ಕಡೆ ಆ ದೇಶವಿದೆ, ಅದು 40 ವರ್ಷಗಳಿಂದ ಅಫ್ಘಾನಿಸ್ತಾನದ ಭೂಮಿಯನ್ನ ತನ್ನ ಉದ್ದೇಶಕ್ಕಾಗಿ ಬಳಸ್ಕೊಂಡಿದೆ, ಅದನ್ನ ಪೋಷಣೆ ಕೂಡ ಮಾಡ್ತು. ಆದ್ರೆ ಇಂದು ಅದ್ರ ಮೇಲೇನೆ ದಬ್ಬಾಳಿಕೆ ನಡೆಸ್ತಾ ಇದೆ. ಮತ್ತೊಂದ್ ಕಡೆ 2025ರ ಹೊಸ ಭಾರತವಿದೆ, ಅದು ದ್ವೇಷವಲ್ಲ, ಮಾನವೀಯತೆಯ ಧರ್ಮವನ್ನ ನಿರ್ವಹಿಸುತ್ತೆ. ಕಾಬೂಲ್ನಿಂದ ಕಂದಹಾರ್ನವರೆಗೆ ಈಗ ನಡೀತಾ ಇರುವುದು ಜಾಗತಿಕ ಭೂರಾಜಕೀಯ ತಜ್ಞರ ಮೆದುಳನ್ನ ಶೂನ್ಯಗೊಳಿಸಿದೆ. ಜಗತ್ತು ತಾಲಿಬಾನ್ಗಳನ್ನ ಒಂದು ರಕ್ತ ಪಿಸಾಸು ಗುಂಪು ಎಂದು ಭಾವಿಸ್ತಾ ಇತ್ತು. ಆದ್ರೆ ಇಂದು ಭಾರತಕ್ಕಾಗಿ ಅದು ಮಾಡ್ತಾ ಇರೋದು ಯಾರು ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ. ಆಪರೇಷನ್ ಸಿಂಧೂರ್ ನಂತರ ಕಾಬೂಲ್ನಲ್ಲಿ ಏನೋ ಬದಲಾಯಿತು. ತಾಲಿಬಾನ್ ಈಗ ಪಾಕಿಸ್ತಾನಕ್ಕೆ ಅತಿ ದೊಡ್ಡ ತಲೆನೋವಾಗಿ ಮಾರ್ಪಟ್ಟಿದೆ. ಸುದ್ದಿ ಬರ್ತಾ ಇದೆ, ಭಾರತ ಚಬಹಾರ್ ಬಂದರಿನ ಮಾರ್ಗದಿಂದ 16 ಟನ್ನಷ್ಟು ಸಂಜೀವಿನಿಯನ್ನ ಕಳಿಸಿದೆ. ಅದು ಕೋಟ್ಯಂತರ ಅಫ್ಘಾನಿಸ್ತಾನಗಳ ಹೃದಯವನ್ನ ಕದ್ದಿದೆ. ಆದ್ರೆ ಇಸ್ಲಾಮಾಬಾದ್ ಮತ್ತು ರಾವಲ್ಪಿಂಡಿಯಲ್ಲಿ ಕುಳಿತಿರುವ ಜನರಲ್ಗಳ ನಿದ್ದೆಗೆಟ್ಟಿದೆ. ಇದು ಕೇವಲ ಒಂದು ಸರಬರಾಜು ಅಲ್ಲ, ಇದು ಭಾರತದ ಸಾಫ್ಟ್ ಪವರ್ ಬ್ರಹ್ಮಾಸ್ತ್ರ. ಒಂದು ಗುಂಡನ್ನ ಸಿಡಿಸದೆ ಪಾಕಿಸ್ತಾನದ ಎಲ್ಲಾ ಉದ್ದೇಶಗಳನ್ನ ಭಸ್ಮ ಮಾಡುತ್ತಿದೆ. ಅಷ್ಟಕ್ಕೂ ಭಾರತ ಕಳಿಸಿದ ಈ ಸರಬರಾಜು ಏನು? ಅದು ಅಫ್ಘಾನಿಸ್ತಾನವನ್ನ ನಲಿಯುವಂತೆ ಮಾಡಿದೆ ಮತ್ತು ಚೀನಾ, ಪಾಕಿಸ್ತಾನ ಸೇರಿ ಜಗತ್ತನ್ನೇ ಆಶ್ಚರ್ಯಗೊಳಿಸಿದೆ. ಭಾರತ ಅಷ್ಟಕ್ಕೂ ಏನನ್ನ ಕಳಿಸಿದೆ? ಅದು ಪಾಕಿಸ್ತಾನ ಬುಡಕ್ಕೆ ಮೆಣಸಿಕಾಯಿ ಬಿದ್ದಂತಾಯಿತು. ಮತ್ತು ಅತಿ ದೊಡ್ಡ ಪ್ರಶ್ನೆ, ಜಗತ್ತಿನ ಅತ್ಯಂತ ಅಪಾಯಕಾರಿ ಎಂದು ಪರಿಗಣಿಸಲಾದ ಬಾಗ್ರಾಮ್ ಏರ್ ಬೇಸ್ ಈಗ ಭಾರತದ ನಿಯಂತ್ರಣಕ್ಕೆ ಬರ್ತಾ ಇದೆಯೇ? ನಾವು ನಿಮ್ಗೆ ಈ ಸುದ್ದಿಯ ಸಂಪೂರ್ಣ ಕಥೆಯನ್ನ ಹೇಳ್ತೇವೆ. ಆದ್ದರಿಂದ ವಿಡಿಯೋದಲ್ಲಿ ಕೊನೆವರೆಗೂ ಇರಿ ಮತ್ತು ಈ ಸುದ್ದಿಯಲ್ಲಿ ನಿಮ್ಮ ಯಾವುದೇ ಆಲೋಚನೆಗಳಿದ್ರೆ ಕಾಮೆಂಟ್ ನಲ್ಲಿ ಬರೆದು ತಿಳಿಸಿ. ಆದ್ದರಿಂದ ಬನ್ನಿ ಈ ಸಂಪೂರ್ಣ ಸುದ್ದಿಯನ್ನ ಅರ್ಥ ಮಾಡಿಕೊಳ್ಳೋಣ. ಅಷ್ಟಕ್ಕೂ ಅಫ್ಘಾನಿಸ್ತಾನದ ಭೂಮಿಯಲ್ಲಿ ಯಾವ ಹೊಸ ಆಟ ಆರಂಭವಾಗಿದೆ? ಈ ಕತೆ ಕೇವಲ 16 ಟನ್ ಔಷಧಗಳ ಕಥೆಯಲ್ಲ, ಇದು ಭಾರತದ ದೂರದೃಷ್ಟಿಯ ರಣನೀತಿಯ ಕತೆ. ಅದು ತಾಲಿಬಾನ್ ರೀತಿಯ ಕಟ್ಟ ಶತ್ರುವನ್ನ ಸಹ ತನ್ನ ಭಕ್ತನನ್ನಾಗಿ ಮಾಡಿಕೊಂಡಿದೆ. ಅಷ್ಟಕ್ಕೂ ಆಗಿದ್ದು ಏನಂದ್ರೆ, ಭಾರತ ಇತ್ತೀಚೆಗೆ ಅಫ್ಘಾನಿಸ್ತಾನಕ್ಕೆ ಮಾನವೀಯ ಸಹಾಯದ ಒಂದು ದೊಡ್ಡ ಸರಬರಾಜನ್ನ ಕಳಿಸಿದೆ. ಅದು 16 ಟನ್ ಔಷಧಗಳು ಹಾಗೂ ಡಯಾಗ್ನೋಸ್ಟಿಕ್ ಕಿಟ್ಗಳು. ಇದು ಮಲೇರಿಯಾ, ಡೆಂಗ್ಯೂ ಮತ್ತು ಲೀಶ್ಮಾನಿಯಸ್ ರೀತಿಯ ಅಪಾಯಕಾರಿ ರೋಗಗಳೊಂದಿಗೆ ಹೋರಾಡಲು ಅಗತ್ಯವಾದ ಔಷಧಗಳು. ಈ ರೋಗಗಳು ಅಫ್ಘಾನಿಸ್ತಾನದಲ್ಲಿ ಪ್ರತಿ ವರ್ಷ ಸಾವಿರಾರು ಜನರ ಜೀವವನ್ನ ತೆಗೆಯುತ್ತಿವೆ. ಈಗ ನೀವು ಯೋಚಿಸಿ, ಒಂದು ದೇಶ ಅದು ವರ್ಷಗಳಿಂದ ಯುದ್ಧದ ಬೆಂಕಿಯಲ್ಲಿ ಸುಡುತ್ತಿದೆ. ಅಲ್ಲಿ ಆರೋಗ್ಯ ವ್ಯವಸ್ಥೆ ಆಲ್ಮೋಸ್ಟ್ ನಾಶವಾಗಿದೆ. ಅದಕ್ಕೆ ಈ ಸಹಾಯ ಎಷ್ಟು ದೊಡ್ಡದಾಗಿರ್ಬೋದು? ಈ ಸಹಾಯ ತಾಲಿಬಾನ್ ಆಡಳಿತದ ಜನರ ಆರೋಗ್ಯ ಸಚಿವಾಲಯಕ್ಕೆ ಒಪ್ಪಿಸಲಾಯಿತು. ಹಾಗೂ ಈ ಸಂಪೂರ್ಣ ಸರಬರಾಜು ಎಲ್ಲಿಂದ ಹೋಯಿತು ಅಂದ್ರೆ ಇದು ಇರಾನ್ನ ಚಬಹಾರ್ ಬಂದರಿನ ಮಾರ್ಗದಿಂದ ಹೋಯಿತು. ಅದೇ ಚಬಹಾರ್ ಬಂದರು ಅದನ್ನ ಭಾರತ ಪಾಕಿಸ್ತಾನವನ್ನ ಬೈಪಾಸ್ ಮಾಡಲು ತಯಾರಿಸಿತು. ಇದು ಭಾರತದ ಪಾಕಿಸ್ತಾನಕ್ಕೆ ನೀಡಿದ ನೇರ ಮತ್ತು ಸರಳ ಸಂದೇಶ. ನೀವು ದಾರಿ ತಡಿತಾ ಇದ್ರೆ ನಾವು ಸಮುದ್ರವನ್ನ ಸೀಳ್ಕೊಂಡು ನಮ್ಮ ಸ್ನೇಹಿತರ ಬಳಿ ತಲುಪ್ತೀವಿ. ಇದು ಭಾರತದ ಶಕ್ತಿ. ನಾಣ್ಯದ ಮತ್ತೊಂದು ಮುಖವನ್ನ ನೋಡಿ. ಭಾರತ ಅಫ್ಘಾನಿಸ್ತಾನದ ಜನರಿಗೆ ಸಂಜೀವಿನಿ ಕಳಿಸ್ತಾ ಇದ್ದ ಸಮಯದಲ್ಲಿ, ನಿಖರವಾಗಿ ಆ ಸಮಯದಲ್ಲಿ ಪಾಕಿಸ್ತಾನದ ಮಹಾನ್ ಸೇನೆ ಅಫ್ಘಾನಿಸ್ತಾನದ ಒಳಗಡೆ ನುಗ್ಗಿ ವೈಮಾನಿಕ ದಾಳಿ ನಡೆಸ್ತಾ ಇತ್ತು, ಬಾಂಬ್ಗಳನ್ನ ಸುರಿಸ್ತಾ ಇತ್ತು, ನಿರಪರಾಧ ಅಫ್ಘಾನ್ಗಳನ್ನ ಗುರಿಯಾಗಿಸ್ತಾ ಇತ್ತು. ಇದು ಮಾತ್ರವಲ್ಲ, ಪಾಕಿಸ್ತಾನ ತನ್ನ ದೇಶದಲ್ಲಿರುವ ಲಕ್ಷಾಂತರ ಅಫ್ಘಾನ್ ನಿರಾಶ್ರಿತರನ್ನ ತನ್ನ ದೇಶದಿಂದ ಹೊರಹಾಕಿತು. ಕಠಿಣ ಚಳಿಗಾಲದಲ್ಲಿ ಯಾವುದೇ ಸಾಮಗ್ರಿ ಇಲ್ಲದೆ ಅವರನ್ನ ಸಾಯಲು ಬಿಟ್ಟಿತು. ಇದು ಪಾಕಿಸ್ತಾನದ ನಿಜವಾದ ಮುಖ. ಒಂದ್ ಕಡೆ ಭಾರತ ಭೂಕಂಪ ಬಂದಾಗ, ಪ್ರವಾಹ ಬಂದಾಗ, ರೋಗ ಹರಡ್ಕೊಂಡಾಗ ಮೊದಲು ಸಹಾಯದ ಕೈ ಚಾಚುತ್ತೆ. ಮತ್ತೊಂದ್ ಕಡೆ ಪಾಕಿಸ್ತಾನ ತನ್ನನ್ನ ಅಫ್ಘಾನಿಸ್ತಾನದ ಸಹೋದರ ಎಂದು ಕರೆದುಕೊಳ್ಳುತ್ತೆ. ಆದ್ರೆ ಬೆನ್ನಿಗೆ ಚಾಕು ಹಾಕುವ ಬುದ್ಧಿಯನ್ನ ಬಿಡ್ಲಿಲ್ಲ. ಈಗ ನೀವೇ ಹೇಳಿ, ಅಫ್ಘಾನಿಸ್ತಾನದ ಸಾಮಾನ್ಯ ಜನರು ಯಾರನ್ನ ದ್ವೇಷಿಸ್ತಾರೆ, ಹಾಗೆ ಯಾರನ್ನ ತಮ್ಮ ನಿಜವಾದ ಸಹೋದರ ಎಂದು ಭಾವಿಸ್ತಾರೆ? ಭಾರತದ ಈ ಒಂದು ಹೆಜ್ಜೆ ಜನರಲ್ ಅಸೀಂ ಮುನೀರ್ ಮತ್ತು ಶಹಬಾಜ್ ಶರೀಫ್ರ ಸಂಪೂರ್ಣ ಅಫ್ಘಾನ್ ನೀತಿಯನ್ನ ಸಂಕಟಕ್ಕೆ ಒಡ್ಡಿದೆ. ಪಾಕಿಸ್ತಾನ ಯೋಚಿಸ್ತಾ ಇತ್ತು, ತಾಲಿಬಾನ್ ಬಂದ ನಂತರ ಅಫ್ಘಾನಿಸ್ತಾನವನ್ನ ತನ್ನ ಐದನೇ ಪ್ರಾಂತ್ಯ ಮಾಡಿಕೊಳ್ಬಹುದು ಅಂತ. ಆದ್ರೆ ಭಾರತದ ಔಷಧ ಡಿಪ್ಲೊಮಸಿಯು ಈ ಕನಸನ್ನ ಛಿದ್ರಗೊಳಿಸ್ತು. ಇದು 2025ರ ಹೊಸ ಭಾರತದ ವಿದೇಶಾಂಗ ನೀತಿ ಕಠಿಣ ಉತ್ತರವನ್ನ ನೀಡುತ್ತಿದೆ ಮತ್ತು ಹೃದಯವನ್ನ ಗೆಲ್ಲುತ್ತಿದೆ. ಈಗ ಆ ಪ್ರಶ್ನೆಗೆ ಬರ್ತೇವೆ. ಅದು ಸಂಪೂರ್ಣ ಜಗತ್ತಿನ ರಕ್ಷಣಾ ತಜ್ಞರನ್ನ ಗೊಂದಲಕ್ಕೆ ಒಡ್ಡಿದೆ. ಪ್ರಶ್ನೆ ಏನಂದ್ರೆ, ಮೊದಲು ತಾಲಿಬಾನ್ ಭಾರತವನ್ನ ತನ್ನ ಶತ್ರು ಎಂದು ಭಾವಿಸ್ತಾ ಇತ್ತು. ಆದ್ರೆ ಇಂದು ಸಡನ್ ಆಗಿ ಭಾರತದ ಸ್ನೇಹಿತನಾಗಿದ್ದು ಹೇಗೆ? ಈ ಯೂಟರ್ನ್ ಹಿಂದಿನ ಕತೆ ಭಾರತದ ಒಂದು ಟಾಪ್ ಸೀಕ್ರೆಟ್ ಮಿಷನ್ಗೆ ಸಂಬಂಧಿಸಿದೆ. ಅದನ್ನ ಕೆಲವರು ಆಪರೇಷನ್ ಸಿಂಧೂರ್ ಎಂದು ಕರೀತಾರೆ. 2021ರಲ್ಲಿ ತಾಲಿಬಾನ್ ಕಾಬೂಲ್ನ ಮೇಲೆ ಕಬ್ಜಾ ಮಾಡಿದಾಗ ಜಗತ್ತಿನ ಎಲ್ಲಾ ದೇಶಗಳು ತಮ್ಮ ರಾಯಭಾರಿ ಕಚೇರಿಯನ್ನ ಮುಚ್ಚಿ ಅಲ್ಲಿಂದ ಓಡಿ ಹೋದ್ವು. ಅಮೆರಿಕ ರೀತಿಯ ಸೂಪರ್ ಪವರ್ ತನ್ನ ಶಸ್ತ್ರಾಸ್ತ್ರಗಳನ್ನ ಬಿಟ್ಟು ಅಲ್ಲಿಂದ ಓಡಿ ಹೋಯ್ತು. ಆದ್ರೆ ಭಾರತ ಓಡ್ಲಿಲ್ಲ. ಭಾರತ ಕಾಬೂಲ್ನಲ್ಲಿ ತನ್ನ ತಾಂತ್ರಿಕ ತಂಡವನ್ನ ಉಳಿಸ್ಕೊಂತು. ಇದು ಕೇವಲ ಒಂದು ರಾಯಭಾರಿ ಕಚೇರಿಯಲ್ಲ, ಇದು ಭಾರತದ ಗುಪ್ತ ಚೆಕ್ ಪಾಯಿಂಟ್. ಅಲ್ಲಿಂದ ಅದು ತಾಲಿಬಾನ್ನ ಪ್ರತಿ ಚಟುವಟಿಕೆ ಮೇಲೆ ಕೈ ಇಡುತ್ತೆ. ಪರದೆಯ ಹಿಂದೆ ಭಾರತದ ಗೂಢಚಾರರು ಮತ್ತು ರಾಜತಾಂತ್ರಿಕರು ಅದನ್ನ ಮಾಡಿ ತೋರಿಸಿದ್ರು. ಅದನ್ನ ಯಾರು ಕಲ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಅವರು ತಾಲಿಬಾನ್ನೊಂದಿಗೆ ಒಳ್ಳೆಯ ಸಂಪರ್ಕವನ್ನ ಸಾಧಿಸಿದ್ರು. ಅದು ಪಾಕಿಸ್ತಾನದಿಂದ ದ್ವೇಷಿಸ್ತು ಮತ್ತು ಅಫ್ಘಾನಿಸ್ತಾನದ ಸ್ವತಂತ್ರವನ್ನ ಬಯಸಿತ್ತು. ಇದು ಆ ಗುಂಪು. ಅದು ಅರ್ಥ ಮಾಡ್ಕೊಂಡಿತ್ತು, ಪಾಕಿಸ್ತಾನ ಕೇವಲ ಅವರನ್ನ ಬಳಸ್ಕೊಳ್ಳುತ್ತೆ. ಭಾರತ ತಾಲಿಬಾನ್ಗೆ ಸ್ಪಷ್ಟ ಸಂದೇಶ ನೀಡಿತು, ನಾವು ನಿಮ್ಮ ಆಂತರಿಕ ರಾಜಕಾರಣದಲ್ಲಿ ಹಸ್ತಕ್ಷೇಪ ಮಾಡೋದಿಲ್ಲ, ಆದ್ರೆ ನೀವು ನಿಮ್ಮ ಭೂಮಿಯನ್ನ ಭಾರತದ ವಿರುದ್ಧ ಬಳಸಲು ಬಿಟ್ರೆ ಪರಿಣಾಮ ತುಂಬಾನೇ ಕೆಟ್ಟದಾಗಿರುತ್ತೆ. ಇಲ್ಲಿ ಭಾರತ ಕೇವಲ ಬೆದರಿಕೆ ನೀಡಲಿಲ್ಲ, ಅದು ಸಹಾಯದ ಕೈಯನ್ನ ಚಾಚಿತು. ಅಫ್ಘಾನಿಸ್ತಾನದಲ್ಲಿ ಭೂಕಂಪ ಬಂದಾಗ ಭಾರತ ಮೊದಲ ದೇಶವಾಗಿ ಪರಿಹಾರ ಸಾಮಗ್ರಿಗಳನ್ನ ಕಳಿಸ್ತು. ಅಲ್ಲಿ ಆಹಾರ ಸಂಕಷ್ಟ ಬಂದಾಗ ಭಾರತ ಸಾವಿರಾರು ಟನ್ ಗೋಧಿಯನ್ನ ಕಳಿಸ್ತು. ಮತ್ತು ಈಗ ಈ 16 ಟನ್ ಔಷಧಗಳು ಭಾರತ ತಾಲಿಬಾನ್ಗೆ ತೋರಿಸ್ತು ನಿಜವಾದ ಸ್ನೇಹಿತ ಹೇಗಿರ್ತಾನೆ. ಮತ್ತೊಂದು ಕಡೆ ಪಾಕಿಸ್ತಾನವಿತ್ತು, ಅದು ಡ್ಯೂರಾಂಡ್ ಲೈನ್ ನಲ್ಲಿ ಬೇಲಿ ಹಾಕ್ತಾ ಇತ್ತು, ಅಫ್ಘಾನ್ಗಳ ಮೇಲೆ ಬಾಂಬ್ ಸುರಿತಾ ಇತ್ತು. ಮತ್ತು ಟಿಟಿಪಿ ಅಂದ್ರೆ ತೆಹರೀಕಿ ತಾಲಿಬಾನ್ ಪಾಕಿಸ್ತಾನಕ್ಕೆ ಆಶ್ರಯ ನೀಡುವ ಆರೋಪ ಹೊರಿಸಿ ತಾಲಿಬಾನ್ ಮೇಲೆ ಆರೋಪ ಮಾಡಿತು. ಫಲಿತಾಂಶ ಏನಾಯ್ತು? ತಾಲಿಬಾನ್ನ ಆ ಗುಂಪು ಅದು ಭಾರತದ ಸಂಪರ್ಕದಲ್ಲಿತ್ತು, ಅದು ಪ್ರಬಲವಾಯಿತು. ಇಂದು ತಾಲಿಬಾನ್ ನೇರವಾಗಿ ಪಾಕಿಸ್ತಾನಕ್ಕೆ ಸವಾಲನ್ನ ಎಸೆಯಿತು, ಡ್ಯೂರಾಂಡ್ ಲೈನ್ ಅನ್ನ ಅಂಗೀಕರಿಸುವುದನ್ನ ನಿರಾಕರಿಸಿತು. ಟಿಟಿಪಿ ಯೋಧರಿಗೆ ಪಾಕಿಸ್ತಾನದ ವಿರುದ್ಧ ನೇರವಾಗಿ ಹೋರಾಡೋದಕ್ಕೆ ಒಪ್ಪಿಗೆ ಕೊಟ್ಟಿದೆ. ಎಂತಹ ಸ್ಥಿತಿ ಅಂದ್ರೆ ಪಾಕಿಸ್ತಾನ ತಾಲಿಬಾನ್ ಅನ್ನ ಪೋಷಿಸ್ತು. ಇಂದು ಅದೇ ತಾಲಿಬಾನ್ ಪಾಕಿಸ್ತಾನಕ್ಕೆ ಭಸ್ಮಾಸುರನಾಗಿದೆ. ಇದು ಭಾರತದ ಕೂಟನೀತಿಯ ಚಕ್ರವ್ಯೂಹ. ಇದು ಆಪರೇಷನ್ ಸಿಂಧೂರ್ ಅಂದ್ರೆ ಭಾರತ ತಾಲಿಬಾನ್ನ ಮಡಿಲಲ್ಲಿ ಆ ಸಿಂಧೂರ ತುಂಬಿಸಿದೆ. ಅದನ್ನ ಪಾಕಿಸ್ತಾನದಿಂದ ಯಾವಾಗ್ಲೂ ಪ್ರತ್ಯೇಕಿಸುತ್ತೆ ಮತ್ತು ಭಾರತದ ಹತ್ತಿರ ಮಾಡುತ್ತೆ. ಇದು ಆ ಗೆಲುವು. ಅದು ಯುದ್ಧದ ಮೈದಾನದಲ್ಲಿ ಅಲ್ಲ, ಬದಲಿಗೆ ಮೆದುಳಿನ ಆಟದಿಂದ ಗೆದ್ದಿದೆ. ತಾಲಿಬಾನ್ನ ಈ ಬದಲಾದ ನಿಲುವು ಕೇವಲ ಪಾಕಿಸ್ತಾನಕ್ಕೆ ಸೀಮಿತವಲ್ಲ. ಕಾಬೂಲ್ನಿಂದ ಬರ್ತಾ ಇರುವ ಸಿಗ್ನಲ್ಗಳು ಚೀನಾ ಮತ್ತು ಅಮೆರಿಕ ಇಬ್ಬರಿಗೂ ಅಪಾಯದ ಸಂಕೇತವಾಗಿದೆ. ಈ ಕಥೆಯ ಅತ್ಯಂತ ರೋಮಾಂಚಕ ತಿರುವು ಬಾಗ್ರಾಮ್ ಏರ್ಬೇಸ್. ಇದು ಯಾವುದೇ ಸಾಮಾನ್ಯ ವಿಮಾನ ನಿಲ್ದಾಣವಲ್ಲ, ಇದು ಆ ಕೋಟೆ. ಅದನ್ನ ಅಮೆರಿಕ ಮತ್ತು ನ್ಯಾಟೋ ಸೈನ್ಯಗಳು 20 ವರ್ಷಗಳಿಂದ ಅಫ್ಘಾನಿಸ್ತಾನದಲ್ಲಿ ತನ್ನ ಅತಿದೊಡ್ಡ ಮಿಲಿಟರಿಯ ಹೆಡ್ ಕ್ವಾರ್ಟರ್ ಆಗಿ ಅದನ್ನ ಬಳಸ್ಕೊಂಡಿದ್ರು. ಬಿಲಿಯನ್ ಡಾಲರ್ಗಳನ್ನ ಖರ್ಚು ಮಾಡಿ ಅಮೆರಿಕ ಇಲ್ಲಿ ಜಗತ್ತಿನ ಅತ್ಯಂತ ಸುಧಾರಿತ ತಂತ್ರಜ್ಞಾನ, ಅತ್ಯಂತ ಉದ್ದದ ರನ್ವೇ ಮತ್ತು ಅತ್ಯಂತ ಬಲಿಷ್ಠ ಬಂಕರ್ಗಳನ್ನ ನಿರ್ಮಿಸಿತು. ಇದು ಎಂತಹ ಏರ್ಬೇಸ್ ಅಂದ್ರೆ ಅಲ್ಲಿಂದ ಸಂಪೂರ್ಣ ಮಧ್ಯ ಏಷ್ಯಾದ ಮೇಲೆ, ಚೀನಾ ಮತ್ತು ಪಾಕಿಸ್ತಾನದ ಮೇಲೆ ಸುಲಭವಾಗಿ ಕಣ್ಗಾವಲು ಇಡಬಹುದು. 2021ರಲ್ಲಿ ಅಮೆರಿಕದ ಸೈನ್ಯ ಓಡಿ ಹೋದಾಗ ಅದು ಏರ್ಬೇಸ್ ಗಳನ್ನ ಕೂಡ ಖಾಲಿ ಮಾಡ್ತು. ಚೀನಾದ ಕಣ್ಣು ಅಫ್ಘಾನಿಸ್ತಾನದ ಈ ಏರ್ಬೇಸ್ ಮೇಲೆ ಇತ್ತು. ಅದು ಬಯಸಿತ್ತು ತಾಲಿಬಾನ್ ಈ ಏರ್ಬೇಸ್ ಅನ್ನ ಅದಕ್ಕೆ ಒಪ್ಪಿಸ್ಲಿ ಅಂತ. ಇದರಿಂದ ಅದು ಇಲ್ಲಿ ಕುಳಿತು ಭಾರತದ ಮೇಲೆ ಗೂಢಚಾರಿಕೆ ಮಾಡಬಹುದಾಗಿತ್ತು. ಪಾಕಿಸ್ತಾನವು ಇದಕ್ಕೆ ಸಂಪೂರ್ಣವಾಗಿ ಸಪೋರ್ಟ್ ಕೂಡ ಮಾಡ್ತು. ಬಾಗ್ರಾಮ್ ಏರ್ಪೋರ್ಟ್ ಅನ್ನೋದು ಚೀನಾಗೆ ಸಿಗ್ಲಿ ಅಂತ ಪಾಕಿಸ್ತಾನ ಕೂಡ ತುಂಬಾನೇ ಪ್ರಯತ್ನ ಮಾಡ್ತು. ಆದ್ರೆ ತಾಲಿಬಾನ್ ಚೀನಾಗೆ ಚಿಪ್ಪನ್ನ ತೋರಿಸ್ತು. ಮತ್ತು ಈಗ ಛಿದ್ರ ಛಿದ್ರವಾಗಿ ಬರ್ತಾ ಇರುವ ಸುದ್ದಿಗಳು ಏನಂದ್ರೆ, ಈಗ ತಾಲಿಬಾನ್ ಈ ಏರ್ಬೇಸ್ ಅನ್ನ ಭಾರತಕ್ಕೆ ಆಫರ್ ಮಾಡ್ಬೋದಾ? ಯೋಚಿಸಿ, ಇದು ನಿಜವಾದ್ರೆ ಏನಾಗುತ್ತೆ? ಈಗಾಗಲೇ ಚಬಹಾರ್ ಮೂಲಕ ಇರಾನ್ ನಲ್ಲಿ ಇದೆ. ಭಾರತ ಬಾಗ್ರಾಮ್ಗೂ ತಲುಪಿದ್ರೆ ಭಾರತ ಪಾಕಿಸ್ತಾನವನ್ನ ಎರಡೂ ಕಡೆಯಿಂದ ನಿಗಾ ವಹಿಸಬಹುದು. ಸಿಪಿಇಸಿ ಅಂದ್ರೆ ಚೀನಾ ಹಾಗೂ ಪಾಕಿಸ್ತಾನದ ಆರ್ಥಿಕ ಕಾರಿಡಾರ್. ಅದು ಪಾಕಿಸ್ತಾನದ ಕಬಳಿಕೆಯಲ್ಲಿರುವ ಕಾಶ್ಮೀರ ಪಿಒಕೆಯಿಂದ ಹಾದು ಹೋಗುತ್ತೆ. ಅದು ನೇರವಾಗಿ ಭಾರತದ ಕ್ಷಿಪಣಿಗಳ ಗುರಿಯಲ್ಲಿ ಬರುತ್ತೆ. ಚೀನಾದ ಶಿಂಜಿಯಾಂಗ್ ಪ್ರಾಂತ್ಯ, ಅಲ್ಲಿ ಚೀನಾ ಮುಸ್ಲಿಮರ ಮೇಲೆ ದಬ್ಬಾಳಿಕೆ ಮಾಡುತ್ತೆ. ಅದು ಕೂಡ ಭಾರತದ ದೃಷ್ಟಿಗೆ ಬರುತ್ತೆ. ಇದು ಭಾರತದ ರಣನೀತಿಯ ಗೆಲುವು.
ಅದು ರಾತ್ರೋರಾತ್ರಿ ಸಂಪೂರ್ಣ ಏಷ್ಯಾದ ನಕಾಶೆಯನ್ನೇ ಬದಲಾಯಿಸಿತು. 20 ವರ್ಷಗಳಿಂದ ಅಮೆರಿಕ ಮತ್ತು ನ್ಯಾಟೋ ಸೈನ್ಯಗಳು ಬಿಲಿಯನ್ ಡಾಲರ್ಗಳನ್ನ ಖರ್ಚು ಮಾಡಿ ಮಾಡಲಾಗದ ಕೆಲಸವನ್ನ ಭಾರತ ಒಂದು ಗುಂಡು ಕೂಡ ಸಿಡಿಸದೆ ಕೇವಲ ತನ್ನ ಸ್ಮಾರ್ಟ್ ಡಿಪ್ಲೊಮಸಿ ಮತ್ತು ಸಾಫ್ಟ್ ಪವರ್ನ ಬಲದ ಮೇಲೆ ಪಡೆಯುವ ಅವಕಾಶವಿದೆ. ತಾಲಿಬಾನ್ ಇಂದು ಭಾರತಕ್ಕಾಗಿ ಎಷ್ಟೊಂದು ಬಲವಾಗಿದೆ ಅಂದ್ರೆ ಅದು ಕೇವಲ ಪಾಕಿಸ್ತಾನದೊಂದಿಗೆ ಎದುರಾಗ್ತಿಲ್ಲ, ಬದಲಿಗೆ ಚೀನಾದ ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್ ಅಂದ್ರೆ BRI ಅನ್ನ ಕೂಡ ಸೈಡ್ಗೆ ಇಟ್ಟಿದೆ. ತಾಲಿಬಾನ್ ಅರ್ಥ ಮಾಡ್ಕೊಂಡಿದ್ದಾರೆ, ಚೀನಾ ಕೇವಲ ಸಾಲದ ಜಾಲಕ್ಕೆ ಸಿಕ್ಕಿಸುತ್ತೆ, ಆದ್ರೆ ಭಾರತ ಸಂಕಷ್ಟದ ಸಮಯದಲ್ಲಿ ಔಷಧ ಮತ್ತು ಅನ್ನವನ್ನ ಕಳಿಸುತ್ತೆ. ಇದು ಹೊಸ ಭಾರತದ ನಿಜವಾದ ಶಕ್ತಿ. ಅದು ಶತ್ರುಗಳನ್ನ ಸಹ ಸ್ನೇಹಿತರನ್ನಾಗಿ ಮಾಡಿಕೊಳ್ಳೋದನ್ನ ಕಲ್ತಿದೆ. ಈ ಸಂಪೂರ್ಣ ಕಥೆಯ ಕ್ಲೈಮ್ಯಾಕ್ಸ್ ಇನ್ನೂ ಬಾಕಿ ಇದೆ. ಭಾರತ ಕಳುಹಿಸಿದ 16 ಟನ್ ಔಷಧಿಗಳು ಅದು ಕೇವಲ ಒಂದು ಆರಂಭ. ಈ ಔಷಧ ಡಿಪ್ಲೊಮಸಿ ಆ ಮಹಾ ಅಭಿಯಾನದ ಭಾಗ. ಅದನ್ನ ಭಾರತ ಮಧ್ಯ ಏಷ್ಯಾವನ್ನ ಸಾಧಿಸಲು ಆರಂಭಿಸಿದೆ. ಚಬಹಾರ್ ಬಂದರು ಈ ಅಭಿಯಾನದ ಗೇಟ್ ವೇ ಆಗಿದೆ. ಭಾರತ ಅಫ್ಘಾನಿಸ್ತಾನಕ್ಕೆ ಕೇವಲ ಔಷಧಗಳನ್ನ ಕಳಿಸೋದಿಲ್ಲ. ಇದಕ್ಕೂ ಮೊದಲು ಭೂಕಂಪ ಪೀಡಿತರಿಗೆ ಟೆಂಟ್ಗಳು, ಕಂಬಳಿಗಳು, ನೀರು ಶುದ್ಧೀಕರಣ ಯಂತ್ರಗಳು, ಜನರೇಟರ್ ಸೆಟ್ಗಳು ಮತ್ತು ಟನ್ಗಳಷ್ಟು ಆಹಾರ ಪದಾರ್ಥಗಳನ್ನ ಕಳಿಸಿದೆ. ಇದೆಲ್ಲವೂ ಚಬಹಾರ್ನ ಮಾರ್ಗದಿಂದ ಹೋಯಿತು. ಇದು ಪಾಕಿಸ್ತಾನದ ಗ್ವಾದರ್ ಬಂದರಿಗೆ ಭಾರತದ ಕಠಿಣ ಉತ್ತರ. ಪಾಕಿಸ್ತಾನ ಭಾವಿಸಿತ್ತು ಅದು ಭಾರತವನ್ನ ಅಫ್ಘಾನಿಸ್ತಾನ ಮತ್ತು ಮಧ್ಯ ಏಷ್ಯಾದಿಂದ ಕತ್ತರಿಸುತ್ತೆ. ಆದ್ರೆ ಭಾರತ ಸಮುದ್ರದ ಆ ಮಾರ್ಗವನ್ನ ತೆರೀತು. ಅದು ಪಾಕಿಸ್ತಾನವನ್ನೇ ಬೈಪಾಸ್ ಮಾಡ್ತು. ಇಂದು ಅಫ್ಘಾನಿಸ್ತಾನದ ಸಂಪೂರ್ಣ ವ್ಯಾಪಾರ ಭಾರತದೊಂದಿಗೆ ಚಬಹಾರ್ ಮೂಲಕ ನಡೆಯುತ್ತೆ. ಇದರಿಂದ ಇರಾನ್ ಕೂಡ ಭಾರತದೊಂದಿಗೆ ಬಲವಾಗಿ ನಿಂತಿದೆ ಮತ್ತು ಅಫ್ಘಾನಿಸ್ತಾನದ ಜನತೆಯು ಭಾರತವನ್ನ ತನ್ನ ಸಹೋದರ ಎಂದು ತುಂಬು ಹೃದಯದಿಂದ ಭಾವಿಸ್ತಾ ಇದ್ದಾರೆ. ಇದು ಭಾರತದ ಆ ನೀತಿಯ ಭಾಗ. ಅದನ್ನ ಪ್ರಾದೇಶಿಕ ಶಕ್ತಿಯಾಗಿ ಆಗುವುದು ಎಂತಾರೆ. ಭಾರತ ಈಗ ಕೇವಲ ತನ್ನ ನೆರೆಹೊರೆಗೆ ಸೀಮಿತವಾಗಿಲ್ಲ, ಅದು ಸಂಪೂರ್ಣ ಹಿಂದೂ ಮಹಾಸಾಗರದಿಂದ ಹಿಡಿದು ಮಧ್ಯ ಏಷ್ಯಾದವರೆಗೆ ತನ್ನ ಪ್ರಾಬಲ್ಯವನ್ನ ಸ್ಥಾಪಿಸ್ತಾ ಇದೆ. ಪಾಕಿಸ್ತಾನ ತನ್ನ ಸ್ವಂತ ಮನೆಯಲ್ಲಿ ಉರಿತಾ ಇರುವ ಬೆಂಕಿ ಅಂದ್ರೆ TTP ದಾಳಿಯೊಂದಿಗೆ ಪಾಕಿಸ್ತಾನ ಹೋರಾಡುತ್ತಲೇ ಇದೆ. ಅದರ ಆರ್ಥಿಕತೆ ಭಿಕ್ಷೆ ಬೇಡುವ ಸ್ಥಿತಿಯಲ್ಲಿ ಇದ್ದಾಗ ಭಾರತ ಅಫ್ಘಾನಿಸ್ತಾನದಲ್ಲಿ ಹೀರೋ ಆಗಿ ಉದಯಿಸ್ತಾ ಇದೆ. ಜನರಲ್ ಮುನೀರ್ ಮತ್ತು ಪಾಕಿಸ್ತಾನಿ ಸೇನೆಗೆ ಇದು ಯಾವುದೇ ಕೆಟ್ಟ ಕನಸಿಗಿಂತ ಕಡಿಮೆ ಏನೂ ಇಲ್ಲ. ಅವರು ಯಾವ ತಾಲಿಬಾನ್ ಅನ್ನ ಭಾರತದ ವಿರುದ್ಧ ಬಳಸಲು 40 ವರ್ಷಗಳಿಂದ ಪೋಷಿಸಿದ್ರೋ, ಇಂದು ಅದೇ ತಾಲಿಬಾನ್ ಭಾರತದ ಪರ ನಿಲ್ಲಲು ಸಿದ್ಧವಾಗಿದೆ. ಇದು ಪಾಕಿಸ್ತಾನದ ವಿದೇಶ ನೀತಿಯ ಅತಿ ದೊಡ್ಡ ಸೋಲು ಮತ್ತು ಭಾರತದ ಅತಿ ದೊಡ್ಡ ಗೆಲುವು. ಭಾರತ ಜಗತ್ತಿಗೆ ತೋರಿಸ್ತು, ಯುದ್ಧ ಶಸ್ತ್ರಾಸ್ತ್ರಗಳಿಂದ ಅಲ್ಲ, ಹೃದಯದಿಂದ ಮತ್ತು ಬುದ್ಧಿಯಿಂದ ಸಹ ಗೆಲ್ಲಲಾಗುತ್ತೆ. ಭಾರತ ಅಫ್ಘಾನ್ಗಳ ಹೃದಯವನ್ನ ಗೆದ್ದಿದೆ. ಹಾಗೆ ಅದೇ ಹೃದಯ ಮುಂದಿನ ಸಮಯದಲ್ಲಿ ಪಾಕಿಸ್ತಾನದ ವಿರುದ್ಧ ಭಾರತದ ಅತಿ ದೊಡ್ಡ ಶಸ್ತ್ರಾಸ್ತ್ರವಾಗಲಿದೆ. ನಿಮ್ಗೇನನ್ಸುತ್ತೆ? ಬಾಗ್ರಾಮ್ ಏರ್ಬೇಸ್ ಭಾರತಕ್ಕೆ ಸಿಗ್ಬೇಕೆ ಮತ್ತು ಭಾರತದ ಈ ಔಷಧಿ ಡಿಪ್ಲೊಮಸಿ ಪಾಕಿಸ್ತಾನವನ್ನ ಮೊಣಕಾಲಿಗೆ ತರುತ್ತದೆಯೇ? ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಖಂಡಿತವಾಗಿ ಬರೀರಿ. ಇದೇ ರೀತಿಯ ಮತ್ತೊಂದು ಇಂಟ್ರೆಸ್ಟಿಂಗ್ ಆದ ವಿಡಿಯೋದ ಜೊತೆಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.